ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ ವೆಲ್ಕಮ್ ಟು ಬಾರ್ಗೆ ನಾನು ನಾನಿವತ್ತು ನನ್ನ ಮಗಳಗೆ ಇಲ್ಲೆಲ್ಲ ಗೌತಮ ಇದ್ದಿರೋದ್ರಿಂದ ಅವಳಿಗೆ ಒಂದು ಗಿಡ ತೋರಿಸ್ತಾ ಇದ್ದೀನಿ ಆ ಗಿಡದ ರಸ ಹಚ್ಚಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ರು ನೋಡಿ ಆ ಗಿಡ ಯಾವುದು ಅಂತ ಈ ಗಿಡನ ಬಂದುಬಿಟ್ಟು ತುಂಬೆ ಗಿಡ ಅಂತಾರೆ ಈ ಗಿಡದ ಎಲೆಗಳನ್ನ ತಗೊಂಡು ಕ್ಲೀನಾಗಿ ಕುಟ್ಬಿಟ್ಟು ಇದ್ರ ರಸ ತೊಗೊಂಡು ಅರ್ಶನದ ಪುಡಿ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಊತ ಅನ್ನೋದು ಕಡಿಮೆ ಆಗುತ್ತೆ ನೋಡಿ ಫ್ರೆಂಡ್ಸ್ ನಮ್ಮ ಅತ್ತೆಯವರು ಇಲ್ಲಿ ಎಲೆಗಳನ್ನ ಕಿತ್ಕೊಳ್ತಾ ಇದ್ದಾರೆ ನನ್ನ ಮಗಳಿಗೆ ಗೌತಮ ಆಗಿರೋದ್ರಿಂದ ಸ್ವಲ್ಪ ಎಲೆಗಳನ್ನೆಲ್ಲ ಕಿತ್ಕೊಳ್ತಾ ಇದ್ದಾರೆ ಇನ್ನೊಂದು ಕಡೆ ನಮ್ಮಮ್ಮ ಸ್ವಲ್ಪ ಸುಣ್ಣನೂ ಸ್ವಲ್ಪ ಇದು ವಿಭೂತಿ ಬರುತ್ತಲ್ಲ ಅದನ್ನು ತಗೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾರೆ ಅದರಲ್ಲಿ ನಮ್ಮ ನಮ್ಮತ್ತೆಯವರು ಇವಾಗ ಎಲೆ ಕಿತ್ಕೊಂಡು ಬಂದ್ರಲ್ಲ ಅದನ್ನು ರಸನ ಹಿಂಡ್ಕೊಳ್ತಾ ಇದ್ದಾರೆ ಈ ಥರ ಎರಡೂ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಮಕ್ಕಳಿಗೆ ಎಲ್ಲಿ ಊತ ಅಂತಿರುತ್ತೋ ಅದು ಕಡಿಮೆ ಆಗ್ತಾ ಬರುತ್ತೆ ನೋಡಿ ನನ್ನ ಮಗಳಿಗೆ ಅನ್ನೋದು ತುಂಬ ಇತ್ತು ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಮಕ್ಕಳಿಗೆ ಬೇಗ ಗೋತ್ಲಮ್ಮ ಅನ್ನೋದು ಆಗುತ್ತೆ